ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀ ಗುರುಭ್ಯೋ ನಮಃ. ನಾವು ಶ್ರೀ ರಾಘವೇಂದ್ರ ತೀರ್ಥರ ವರ್ಧಂತಿ ಪ್ರಯುಕ್ತ ಅವರ ಅವತಾರ ಚರಿತ್ರೆಗಳನ್ನು, ಮಹಿಮೆಗಳನ್ನು ನೋಡ್ತಾ ಬರ್ತಿದ್ದೀವಿ. ಅದರ ಮುಂದುವರೆದ ಭಾಗ ಕರ್ಮಜ ದೇವತೆಯಾದಂತಹ ಶಂಕುಕರ್ಣ ಅವರು ಭಗವಂತನ ಪ್ರೇರಣೆಯಿಂದಲೇ ವರವನ್ನು ತಗೊಂಡು ಅವರು ಮುಂದಿನ ಅವತಾರ ಕಾರ್ಯಗಳಿಗಾಗಿ ಧರೆಗೆ ಬರ್ತಾರೆ. ಇಲ್ಲಿ ವೈಕುಂಠದಲ್ಲಿ ಜಯ ಮತ್ತು ವಿಜಯರು ಸನಕ ಸನಂದಾದಿಗಳಿಂದ ಶಾಪಗ್ರಸ್ತರಾಗಿ ದೈತ್ಯ ಯೋನಿಯಲ್ಲಿ ಹುಟ್ಟಬೇಕಾಗತ್ತೆ. ಮೂರು ಜನ್ಮ ದೇವರ ದ್ವೇಷಿಯಾಗಿ ಅವರ ಶಾಪ ವಿಮೋಚನೆ ಆಗೋ ತನಕ ಈ ಭೂಲೋಕದಲ್ಲಿ ದೈತ್ಯರಾಗಿ ಹುಟ್ಟಿ ಅಂತ ಹೇಳಿ ಸನಕ ಸನಂದಾದಿಗಳು ಶಾಪವನ್ನು ಕೊಡ್ತಾರೆ. ಅದರ ಮೂಲಕ ಅವರು ಹಿರಣ್ಯಾಕ್ಷ ಹಿರಣ್ಯಕಶಿಪುರಾಗಿ ಮೊದಲನೇ ಅವತಾರದಲ್ಲಿ ಅವತಾರ ಮಾಡ್ತಾರೆ. ಹೀಗೆ ಅವರು ಅವತಾರ ಮಾಡಿದಾಗ ಅವರ ಎಲ್ಲೇ ಮೀರದೆ ಅವರ ಲೋಕಕಂಟಕರಾಗಿ ಎಲ್ಲರನ್ನ ಹಿಂಸಿಸ್ತಿರ್ತಾರೆ. ಮತ್ತು ಭೂಮಿ ಇದ್ದರೆ ತಾನೇ ಇವರು ಯಜ್ಞ ಮಾಡ್ತಾರೆ ಅಂತ ಹೇಳಿ ಭೂಮಿಯನ್ನು ಹಿರಣ್ಯಾಕ್ಷ ಅಪಹಾರ ಮಾಡ್ತಾನೆ. ಭಗವಂತ ವರಾಹ ರೂಪದಿಂದ ಆ ಅಸುರನನ್ನು ಸಂಹಾರ ಮಾಡಿ ಭೂಮಿಯನ್ನು ತಂದು ಸ್ವಸ್ಥಾನದಲ್ಲಿಟ್ಟು ಯಜ್ಞಗಳು ಮಾಡ್ಕೊಳ್ಳಿಕ್ಕೆ ಎಲ್ಲರಿಗೂ ಅನುಕೂಲ ಆಗೋ ರೀತಿ ಮತ್ತು ಆ ಭೂಮಿಯನ್ನು ಆ ಕಕ್ಷೆಯಲ್ಲಿ ಇಡ್ತಾರೆ. ಇಲ್ಲಿ ಹಿರಣ್ಯಾಕ್ಷನ ಸಾವನ್ನು ಕೇಳಿ ಹಿರಣ್ಯಕಶಿಪು ಕ್ರೋಧನಾಗಿ ಅವನ ಅಂತ್ಯಕ್ರಿಯೆಯನ್ನು ಮುಗಿಸಿ ಭಗವಂತನ ಮೇಲೆ ಸಿಟ್ಟಿನಿಂದ ತಪಸ್ಸಿಗೆ ಹೋಗ್ತಾನೆ. ಬ್ರಹ್ಮದೇವರಿಂದ ತಪಸ್ಸನ್ನು ಆಚರಿಸಿ ಅವರಿಂದ ಅವಧ್ಯತ್ವ ವರವನ್ನು ಪಡಿಬೇಕು ಅಂತ ಹೇಳಿ ನಾರದರಿಂದ ಪ್ರಚೋದನೆಗೊಂಡು ತಪಸ್ಸಿಗೆ ಹೋಗ್ತಾನೆ. ಮಂದರಾಚಲ ಪರ್ವತದಲ್ಲಿ ರಮಣೀಯವಾದಂತಹ ಸುಂದರ ಪ್ರದೇಶದಲ್ಲಿ ಅವನು ತಪಸ್ಸನ್ನು ಮಾಡಬೇಕು ಅಂತ ಹೇಳಿ ಸ್ನಾನವನ್ನು ಮಾಡಿ ಮಡಿಯಿಟ್ಟು ಸಂಕಲ್ಪವನ್ನು ಮಾಡ್ಕೊಳ್ತಾನೆ. ಏವಂಗುಣ ವಿಶೇಷಣ ವಿಶಿಷ್ಟಾಯಾಂ ಶುಭಾತಿಥೌ ಮಮ ಅವಧ್ಯತ್ವ ಪ್ರಾಪ್ತ್ಯರ್ಥಂ ಸಕಲ ಲೋಕಾಧಿಪತ್ಯ ಸಿದ್ಧ್ಯರ್ಥಂ ಚ ತತ್ಫಲ ಸಿದ್ಧಿವರ ಪ್ರಾಪ್ತಿ ಪರ್ಯಂತಂ ಅಂತ ಹೇಳ್ತಿರುವಾಗಲೇ ನಾರದರು ಗುಬ್ಬಿ ರೂಪದಿಂದ ಬಂದು ಮರದ ಟೊಂಕೆಯ ಮೇಲೆ ಕುಳಿತು ಗಟ್ಟಿಯಾಗಿ ಓಂ ನಮೋ ನಾರಾಯಣಾಯ ಅಂತ ಹೇಳಿ ಉಚ್ಚಾರ ಮಾಡ್ತಾರೆ. ಶ್ರೀಂ ನಮೋ ನಾರಾಯಣಾಯ ಅಂತ ಹೇಳಿ ಗಟ್ಟಿಯಾಗಿ ಉಚ್ಚಾರ ಮಾಡಿದ್ದ ಆ ಶಬ್ದವನ್ನು ಕೇಳಿದ ಕೂಡಲೇ, ಭಗವಂತನ ನಾಮಶ್ರವಣ ಕಿವಿಗೆ ಬಿದ್ದ ಕೂಡಲೇ ದೈತ್ಯನ ಕೈಯಲ್ಲಿರ್ತಕ್ಕಂಥ ಸಂಕಲ್ಪದ ಜಲ ಚೆಲ್ಲಿ ಹೋಗುತ್ತೆ. ಅವನ ಹೃದಯದಲ್ಲಿ ಹರಿನಾಮ ಅಂತಕ್ಕಂಥ ಒಂದು ಶೂಲ ನೆಟ್ಟಂತಾಗತ್ತೆ. ಅವನು ಕೋಪತಾಪಗಳಿಂದ ತತ್ತರಿಸ್ತಾನೆ. ಕೂಡಲೇ ಕಿವಿಯನ್ನು ಮುಚ್ಕೊಳ್ತಾನೆ, ಶಾಂತಪಾಪಂ ಅಂತ ಹೇಳ್ತಾನೆ. ನಂತರ ಆಚಮನವನ್ನು ಮಾಡಿ ಸಂಕಲ್ಪವನ್ನು ಮಾಡ್ತಾನೆ. ಮತ್ತು ಆ ಸಂಕಲ್ಪದ ಸಮಯದಲ್ಲಿ ನಾರಾಯಣ ಶಬ್ದವನ್ನು ಕೇಳ್ತಾನೆ ಮತ್ತು ಇದೇ ರೀತಿ ಮಾಡ್ತಾನೆ. ಹೀಗೆ ಇದೇ ರೀತಿ ಮಾಡ್ತಿರ್ತಾನೆ. ಅವನ ಸಂಕಲ್ಪ ಪೂರ್ಣ ಆಗ್ತಾ ಇರಲ್ಲ. ಮತ್ತೆ ಮತ್ತೆ ಶಾಂತಂ ಪಾಪಂ ಅಂತ ಹೇಳೋದು, ಸ್ನಾನ ಮಾಡ್ಕೊಂಡು ಬರೋದು ಮತ್ತು ಪ್ರಾಣಾಯಾಮ ಪೂರ್ವಕ ದೃಢಚಿತ್ತನಾಗಿ ಸಂಕಲ್ಪವನ್ನು ಮಾಡ್ತಾನೆ. ಮತ್ತು ಆ ಕಲವಂಕ ಪಕ್ಷಿ ಆ ರೂಪದಲ್ಲಿರ್ತಕ್ಕಂಥ ನಾರದರು ಮತ್ತು ನಾರಾಯಣ ಸ್ವರವನ್ನು ಉಚ್ಚಾರ ಮಾಡ್ತಾರೆ. ಆಗ ರೋಷಾವೇಶದಿಂದ ಹಿರಣ್ಯಕಶಿಪು ಎದ್ದು ನನ್ನ ಆಜನ್ಮ ವೈರಿಯಾದಂತಹ ಶ್ರೀಹರಿಯ ನಾಮವನ್ನು ಪುನಃ ಪುನಃ ಕೇಳಿ ನನ್ನ ದೇಹ ಕಂಪಿಸ್ತಿದೆ, ಇದು ವಿಧಿಯ ವಿಡಂಬನೆ, ನನ್ನ ತಪಸ್ಸು ನನ್ನ ಮಗ್ನನಾಗಬಾರ್ದು, ನನ್ನ ಸಂಕಲ್ಪ ಈಡೇರಬಾರ್ದು ಅಂತ ಹೇಳಿ ಈ ರೀತಿ ನನಗೆ ಯಾರೋ ಮಾಡ್ತಿದ್ದಾರೆ ಅಂತ ಹೇಳಿ ಸುತ್ತಲೂ ದೃಷ್ಟಿಯನ್ನು ಹಾಯಿಸ್ತಾನೆ. ಒಂದು ಟೊಂಗೆ ಮೇಲೆ ಕುಳಿತಿರ್ತಕ್ಕಂಥ ಗುಬ್ಬಿ ಅವನ ದೃಷ್ಟಿಗೆ ಬೀಳತ್ತೆ. ತಕ್ಷಣ ಅವನು ಆ ಧನಸ್ಸಿಗೆ ಶರವನ್ನು ಅಂದರೆ ಬಾಣವನ್ನು ಬಿಟ್ಟು ಹಾಕಿ ಅದು ಗುಬ್ಬಿ ಮೇಲೆ ಬಿಡಲಿಕ್ಕೆ ಹೋಗ್ತಾನೆ. ಅದು ಮಾಯ ಆಗಿ ಅದೃಶ್ಯವಾಗತ್ತೆ. ಅವನು ಎಷ್ಟು ಕ್ರೋಧದಿಂದ ಇರ್ತಾನೆ, ಕೋಪದಿಂದ ಇರ್ತಾನೆ, ಆದರೆ ತಕ್ಷಣ ಅವನು ಒಂದು ರೀತಿ ಶಾಂತವಾಗ್ತಾನೆ. ಕಾರಣ, ಅವನು ಅವಾಗ ಹೇಳ್ತಾನೆ, ಅವ್ರೇನು ಹೇಳಿದ್ದು, ನಾರಾಯಣ ನಾರಾಯಣ ಅಂದ್ರಲ್ವ ಆ ಪಕ್ಷಿಗಳು ಅಂತಲ್ವಾ ಅಂದ ತಕ್ಷಣ ಅವನ ಮನಸ್ಸು ತಾನೂ ನಾರಾಯಣ ಅಂತ ಇರ್ತಾನೆ. ಆಗಲೇ ಅವನಿಗೆ ಅರಿವೇ ಇಲ್ಲದಂತೆ ಅವನ ಮನಸ್ಸು ಪ್ರಶಾಂತವಾಗಿ ಆನಂದವಾಗ್ತಾನೆ. ಆ ಕ್ಷಣವನ್ನು ನಿರೀಕ್ಷಿಸ್ತಕ್ಕಂಥ ಈ ಶಂಕುಕರ್ಣ ದೇವತೆ ಮುಖದ ಮೂಲಕ ಹಿರಣ್ಯಕಶಿಪುವಿನ ಶರೀರವನ್ನು ಪ್ರವೇಶ ಮಾಡ್ತಾನೆ. ಆ ತಕ್ಷಣದಲ್ಲಿ ನನಗೆ ಶತ್ರುನಾಮ ಶ್ರವಣದಿಂದ ನನ್ನ ತಪಸ್ಸು ವಿಘ್ನವಾಯಿತು, ಮತ್ತೊಮ್ಮೆ ಇನ್ನೊಂದು ಸುಮುಹೂರ್ತದಲ್ಲಿ ನಾನು ಪ್ರಾರಂಭವನ್ನು ಮಾಡ್ತೀನಿ ಅಂತೇಳಿ ಅರಮನೆಗೆ, ರಾಜಧಾನಿಗೆ ವಾಪಸ್ ಬರ್ತಾನೆ ಮತ್ತು ಕಯಾದುವಿನ ಅಂತಃಪುರಕ್ಕೆ ಹೋಗ್ತಾನೆ. ಆಗ ತನ್ನ ಪತ್ನಿಯಾದಂತಹ ಕಯಾದು ಕೇಳ್ತಾಳೆ, ನೀವು ಮರಳಿ ಬಂದಂತಹ ಕಾರಣ ಏನು? ನಿಮ್ಮ ತಾತನನ್ನು ಕುರಿತು ತಪಸ್ಸನ್ನು ಮಾಡಲಿಕ್ಕೆ ಹೋದ್ರಿ, ಏನಕ್ಕೆ ಅಡ್ಡಿ ಉಂಟಾಯಿತು ಅಂತ ಕೇಳಿದಾಗ ಅವನು ಸ್ನಾನ ಅನೇಕಗಳನ್ನು ಮುಗಿಸಿ ನಾನು ಆನಂತರ ಹೇಳ್ತೀನಿ ಅಂತ ಹೇಳಿ ಮತ್ತು ಎಲ್ಲ ಕಾರ್ಯದಲ್ಲಿ ಮಗ್ನನಾಗಿ ಮಧ್ಯಾಹ್ನದ ಕ್ರಿಯೆಗಳನ್ನು ಪೂರೈಸ್ತಾನೆ, ಭೋಜನವನ್ನು ಮಾಡ್ತಾನೆ ಮತ್ತು ಎಲ್ಲ ಸೇನಾನಿಗಳೊಡನೆ ಮಾತುಕತೆ ನಡೆಸಿ ವಿಶ್ರಾಂತಿ ಪಡೆಯಲು ಕಯಾದುವಿನ ಅಂತಃಪುರಕ್ಕೆ ಆಗಮಿಸ್ತಾನೆ. ಸುಂದರವಾದಂತಹ ರಾತ್ರಿ, ಆಕಾಶದಲ್ಲಿ ಚಂದ್ರನು ನಸುನಗ್ತಿರ್ತಾನೆ, ಮನೋಹರವಾದಂತಹ ಬೆಳದಿಂಗಳನ್ನು ಚೆಲ್ತಿರ್ತಾನೆ, ವಿವಿಧ ಕುಸುಮಗಳು ತನ್ನ ಸೌಗಂಧದ ಸೌರಭವನ್ನು ಬೀರ್ತಿರುತ್ತೆ. ಮಂದಮಾರುತನು ಮನಸ್ಸಿಗೆ ಆಹ್ಲಾದವನ್ನುಂಟು ಮಾಡ್ತಿರ್ತಾನೆ. ಏಕಾಂತ ಸಮಯ, ಹಂಸಶಯ್ಯೆಯಲ್ಲಿ ಸುಂದರಿಯಾದಂತಹ ಪ್ರಿಯ ಪತ್ನಿಯ ಬಾಹುಬಂಧನದಲ್ಲಿ ಹರ್ಷ ಉಲ್ಲಾಸಗಳಿಂದ ಮೈಮರೆತು ಪ್ರೇಮ ಸಾಮ್ರಾಜ್ಯದಲ್ಲಿ ವಿಹರಿಸ್ತಿದ್ದಾನೆ ಹಿರಣ್ಯಕಶಿಪು. ಮನಸ್ಸು ಪೂರ್ಣವಾಗಿ ಪ್ರಶಾಂತವಾಗಿದೆ. ಪ್ರೇಯಸಿಯ ಆಲಿಂಗನದ ಅಂಗಸುಖದಲ್ಲಿ ಪ್ರಸನ್ನ ಚಿತ್ತನಾಗಿದ್ದಾನೆ. ಪತಿಯ ಅಪ್ಪುಗೆಯಲ್ಲಿ ಮೈಮರೆತಂತಹ ಕಯಾದು ಮುಗುಳು ನಗೆಯನ್ನು ಹೊರ ಹಾಕ್ತಾವಳು. ಪ್ರಾಣಕಾಂತ ಅಂದರೆ ನೀವು ಹೇಳಿದಂತೆ ಆಯ್ತಲ್ಲ, ನಾನು ನಿಮ್ಮನ್ನು ಯಾವಾಗ ತಪಸ್ಸಿಂದ ವಾಪಸ್ ಬರ್ತೀರಾ ಅಂತ ಕೇಳಿದಾಗ ನೀವು ಸಹಸ್ರ ಸಹಸ್ರ ವರ್ಷಗಳಾಗತ್ತೆ ಅಂತ ಹೇಳಿದ್ರಿ. ಆದರೆ ಏತಕ್ಕಾಗಿ ನೀವು ಈಗ ಆ ತಪೋರು ಪರ್ವತವನ್ನು ತ್ಯಜಿಸಿ ಬಂದ್ರಿ ಸ್ವಾಮಿ?
ಅದು ನಾನು ಪ್ರೀತಿಯಿಂದ ಕೇಳ್ತಾ ಇದ್ದೇನೆ, ದಯಮಾಡಿ ನನಗಿದನ್ನು ತಿಳಿಸಿ ಅಂತ ಕೇಳಿದಾಗ ಆ ಪತ್ನಿಯ ವಚನವನ್ನು ಮಾತನ್ನು ಕೇಳ್ತಾ ನಗ್ತಿರ್ತಾನೆ ಹಿರಣ್ಯಕಶಿಪು. ಹೇಳ್ತಾನೆ, ದೇವಿ, ನಾನು ತಪಸ್ಸು ಮಾಡದೆ ಹಿಂದಿರುಗಿದ ಕಾರಣವನ್ನು ಹೇಳ್ತೀನಿ ಕೇಳು. ಮಹಾನಂದಪ್ರದವೂ ಪ್ರಶಾಂತವೂ ಆದಂತಹ ಆ ತಪೋಭೂಮಿಯಲ್ಲಿ ನಾನು ತಪಸ್ಸಿಗಾಗಿ ಸಂಕಲ್ಪವನ್ನು ಮಾಡ್ತಿರುವಾಗ ಎರಡು ಕಲವಂಕ ಪಕ್ಷಿಗಳು ಬಂದು ನನ್ನ ಎದುರು ಮರದ ಮೇಲೆ ಕುಳಿತು ನಾರಾಯಣ ಮಂತ್ರವನ್ನು 3 ಬಾರಿ ಉಚ್ಚಾರ ಮಾಡಿ ಹೋದವು. ಶತ್ರುವಾದ ನಾರಾಯಣನ ನಾಮವನ್ನು ಕೇಳಿದ್ದರಿಂದ ಅಪಶಕುನ ಅಂತ ಹೇಳಿ ನಾನು ಧಾವಿಸಿ ರಾಜಧಾನಿಗೆ ಮರಳಿ ಬಂದೆ ಅಂತ ಅವನು ಆ ಮಾತನ್ನು ಹೇಳುವಾಗ ಏಕಾಂತದಲ್ಲಿ ಪತ್ನಿಯೊಡನೆ ಸರಸದಲ್ಲಿ ಇರುವಾಗ ಈ ನಾರಾಯಣ ಮಂತ್ರವನ್ನು ಅವನು ಉಚ್ಚಾರ ಮಾಡ್ತಿದ್ದಾಗಲೇ ಅವನು ಆ ಸಮಯವನ್ನು, ಆ ಕಾಲವನ್ನು ನಿರೀಕ್ಷೆ ಮಾಡ್ತಿರ್ತಕ್ಕಂಥ ಶಂಕುಕರ್ಣ ದೇವತೆ ಆ ದೈತ್ಯರಾಜನ ದೇಹದಿಂದ ಕಯಾದುವಿನ ಗರ್ಭವನ್ನು ಸೇರ್ತಾನೆ. ಹೀಗೆ ಶ್ರೀಹರಿ ಭಕ್ತನಾದಂತಹ ಕರ್ಮಜ ದೇವತೆಯಾದಂತಹ ಶಂಕುಕರ್ಣನು ನಾರಾಯಣಾಯ ಮಂತ್ರವನ್ನು ಉಚ್ಚಾರ ಮಾಡ್ತಕ್ಕಂಥ ಸಮಯದಲ್ಲಿಯೇ ಭಗವಂತನ ಸಂಕಲ್ಪದಂತೆ ದೈತ್ಯ ಸಾಮ್ರಾಜ್ಞಿಯಾದಂತಹ ಕಯಾದುವಿನ ಗರ್ಭವನ್ನು ಪ್ರವೇಶ ಮಾಡ್ತಾನೆ. ನೋಡಿ, ಹರಿನಾಮ ಸ್ಮರಣೆಗೆ ಎಷ್ಟು ಅರ್ಥ ಇದೆ. ಇದರಿಂದ ಏನು ಬೇಕಾದರೂ ಆಗ್ಬೋದು. ದೈತ್ಯರಲ್ಲೂ ಕೂಡ ಭಗವಂತನ ನಾಮಸ್ಮರಣೆ ಮಾಡಿದಾಗ ಏನೇನು ಬದಲಾವಣೆಗಳಾಗತ್ತೆ ಅನ್ನೋದನ್ನು ನಾವು ಇಲ್ಲಿ ಪ್ರಮಾಣ ರೂಪವಾಗಿ ನೋಡಬಹುದು. ಹೀಗೆ ದಿನ ಕಳೀತಿರ್ತಂತೆ ತುಂಬು ಗರ್ಭಿಣಿಯಾಗಿರ್ತಾಳೆ ಕಯಾದು. ಒಂದು ದಿನ ಮತ್ತೆ ಹಿರಣ್ಯಕಶಿಪು ತನ್ನ ಅವಧ್ಯುತದ ವರವನ್ನು ಪಡೆಯೋದಕ್ಕೋಸ್ಕರ ಆಕೆಯನ್ನು ಬಿಟ್ಟು ಅವನು ಮಂದರಾಚಲ ಪರ್ವತಕ್ಕೆ ಹೊರಡ್ತಾನೆ. ಅವನು ಅಲ್ಲಿ ಘೋರವಾದ ತಪಸ್ಸನ್ನು ಪ್ರಾರಂಭ ಮಾಡ್ತಾನೆ. ಇತ್ತ ಇಂದ್ರ ಇನ್ನು ಹಿರಣ್ಯಕಶಿಪುನೇ ಇಷ್ಟು ದೈತ್ಯನಾಗಿದ್ದಾನೆ, ಇನ್ನು ಅವನ ದೇಹದಲ್ಲಿ ಅವನ ಹೆಂಡತಿಯ ಗರ್ಭದಲ್ಲಿ ಬರ್ತಕ್ಕಂಥ ಮಗು ಇನ್ನಷ್ಟು ನಮಗೆ ಹಿಂಸೆ ಕೊಡುತ್ತೆ ಅಂತ ಹೇಳಿ ಅವಳನ್ನು, ಆ ಮಗುವನ್ನು ನಾಶ ಮಾಡಬೇಕು ಅಂತ ಹೇಳಿ ಅವಳನ್ನು ಸೆರೆ ಹಿಡಿಲಿಕ್ಕೋಸ್ಕರ ಹೋಗ್ತಾನೆ. ಆಗ ದೈವಯೋಗದಿಂದ ನಾರದರು ಬರ್ತಾರೆ. ಬಂದ ಕಯಾದುವನ್ನು ಈ ಸೆರೆ ಹಿಡಿತಿದ್ದಾನೆ ಅಂತ ತಿಳಿದ ತಕ್ಷಣ ಇಂದ್ರನಿಗೆ ಬುದ್ಧಿ ಹೇಳಿ ಸಾಕ್ಷಾತ್ ವಾಯುದೇವರ ಆವೇಶಯುಕ್ತನಾದಂತಹ ಮಹಾಭಾಗವತೋತ್ತಮನಾಗಿರ್ತಕ್ಕಂಥ ಶಂಕುಕರ್ಣ ದೇವತೆ ಪ್ರಹ್ಲಾದ ರಾಜರಾಗಿ ಈ ಕಯಾದುವಿನ ಗರ್ಭದಲ್ಲಿ ಬೆಳೀತಿದ್ದಾರೆ. ಇವನನ್ನು ಸಂಹರಿಸಲು ಜಗತ್ತಿನಲ್ಲಿ ಯಾರೂ ಸಮರ್ಥರಲ್ಲ. ಶ್ರೀಹರಿ ಭಕ್ತನಿಂದಲೇ ದೇವತೆಗಳ ಮತ್ತು ಸಮಸ್ತ ಜಗತ್ತಿನ ಕಲ್ಯಾಣ ಆಗತ್ತೆ. ಹಾಗಾಗಿ ನೀನು ಯಾವುದನ್ನೂ ಚಿಂತೆ ಮಾಡಬೇಡ, ಈ ಕಯಾದು ಗರ್ಭಸ್ಥ ಶಿಶುವನ್ನು ನಾನು ರಕ್ಷಣೆ ಮಾಡ್ತೀನಿ ಅಂತ ಹೇಳಿ ಇಂದ್ರನನ್ನು ನಾರದರು ಕಳಿಸ್ತಾರೆ. ಇಂದ್ರ ಜ್ಞಾನದೃಷ್ಟಿಯಿಂದ ನಾರದರ ಮಾತಿನ ಸತ್ಯತೆಯನ್ನು ಅರಿತು ಕಯಾದುವಿಗೆ ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಿ ಮನಸ ಉದರಸ್ಥ ವಾಯುದೇವರಿಗೆ, ಅಂದರೆ ಕಯಾದುವಿನ ಹೊಟ್ಟೆಯಲ್ಲಿ ಇರ್ತಕ್ಕಂಥ ಪ್ರಹ್ಲಾದರಾಜರು ಅಂದರೆ ವಾಯುದೇವರ ಆವೇಶಯುಕ್ತ ಆ ವಾಯುದೇವರಿಗೆ ತದಂತರ್ಯಾಮಿ ನಾರಾಯಣನಿಗೆ ನಮಸ್ಕಾರವನ್ನು ಮಾಡಿ ಇಂದ್ರದೇವರು ಹೊರಡ್ತಾರೆ. ಆಗ ಕಯಾದು ನಾರದರಿಗೆ ವಂದನೆಯನ್ನು ಮಾಡ್ತಾ, ನೀವು ಸಕಾಲದಲ್ಲಿ ಬಂದು ನನ್ನನ್ನು ರಕ್ಷಣೆ ಮಾಡಿದ್ರಿ, ನನ್ನ ಗರ್ಭಸ್ಥ ಶಿಶುವನ್ನು ಕೂಡ ಕಾಪಾಡಿದ್ರಿ, ನಿಮಗೆ ವಂದನೆಗಳು ಅಂತ ಹೇಳಿ ನಮಸ್ಕಾರವನ್ನು ಮಾಡ್ತಾಳೆ. ಆಗ ನಾರದರು ಹೇಳ್ತಾರೆ, ಪುತ್ರಿ, ನಿನ್ನ ವಿಪತ್ತು ದೂರ ಆಯಿತು, ಚಿಂತಿಸಬೇಡ. ನಿನ್ನ ಪತಿ ತಪಸ್ಸಿನಿಂದ ಬರೋ ತನಕ ನನ್ನ ಆಶ್ರಮದಲ್ಲಿ ಆನಂದದಿಂದ ಪ್ರಸನ್ನ ಚಿತ್ತಳಾಗಿ ಭಗವತ್ ಚಿಂತನೆ ಮಾಡ್ತಾ ಕಾಲಾಪನೆಯನ್ನು ಮಾಡ್ತಾ ಮಾಡ್ತಾ ಇರು ತಾಯಿ ಅಂತ ಹೇಳಿ ತಮ್ಮ ಆಶ್ರಮಕ್ಕೆ ಕರ್ಕೊಂಡು ಹೋಗ್ತಾರೆ. ಇನ್ನು ನಾರದರ ಆಶ್ರಮ, ಋಷಿ ಆಶ್ರಮ ಕೇಳಬೇಕಾ? ಮಹಾರಾಣಿ ಕಯಾದು ದೇವಿ ಅಲ್ಲಿ ಆನಂದವಾಗಿ ಕಾಲಯಾಪನೆಯನ್ನು ಮಾಡ್ತಾಳೆ. ಆಶ್ರಮವಾಸಿಗಳ ಜೊತೆ, ಋಷಿ ಪತ್ನಿಯರ ಜೊತೆ ಅವರ ಸಹವಾಸದಲ್ಲಿ ಅವಳ ಮನಸ್ಸು ಶುದ್ಧವಾಗಿರುತ್ತೆ. ಮತ್ತು ಪಂಚ ಉಷಾ ಕಾಲದಲ್ಲಿ ಎದ್ದು ಋಷಿ ಪತ್ನಿಯರೊಡನೆ ನದಿಯಲ್ಲಿ ಸ್ನಾನವನ್ನು ಮಾಡ್ತಾಳೆ, ಭಗವದ್ ಧ್ಯಾನ ಪರಳಾಗ್ತಾಳೆ. ಇಹಲೋಕದ ಸ್ಮೃತಿಯೇ ಇಲ್ಲದಂತೆ ಅವರು ಎಷ್ಟು ಬೇಡ ಅಂದರೂ ಕೂಡ ನಾರದರ ಅನ್ಹಿಕ ದೇವ ಪೂಜಾದಿಗಳಿಗೆ ಬೇಕಾದಂತಹ ಎಲ್ಲ ಸಮಸ್ತ ಸಾಧನಗಳನ್ನು ಅಣಿ ಮಾಡ್ತಿರ್ತಾಳೆ. ಸ್ವಲ್ಪವೂ ಬೇಸರ ಇಲ್ಲದೆ ಭಗವಂತನ ಸೇವೆಯಲ್ಲಿ ಭಾಗಿಯಾಗಿ ಪುಣ್ಯ ಸಾಧನೆಯನ್ನು ಮಾಡ್ಕೊಳ್ತಾಳೆ. ಗುರು ಹಿರಿಯರ ಸೇವೆಯಲ್ಲಿ ಬಹಳ ಆದರ, ಸ್ವಲ್ಪವೂ ಉದಾಸೀನವಿಲ್ಲ. ವ್ರತ ನಿಯಮ ಉಪವಾಸಗಳಿಂದ ಆ ದೇಹವನ್ನು ದಂಡಿಸಿ ಸರ್ವದಾ ಸತ್ಕಾಲ ಕ್ಷೇಪ ನಿರತಳಾಗಿ ಆ ಕಯಾದು ಓರ್ವ ಯೋಗಿನಿಯಂತೆ ತಪಸ್ವಿನಿಯಂತೆ ಕಾಣ್ತಿರ್ತಾಳೆ. ಎಲ್ಲ ತಾಯಂದರು ಮುಂಚೆ ತಪಸ್ಸನ್ನು ಮಾಡ್ತಾರೆ, ಈ ರೀತಿಯಾಗಿ ಗುರುಗಳ ಸೇವೆಯನ್ನು ಮಾಡ್ತಾರೆ, ತಪಸ್ಸನ್ನು ಮಾಡ್ತಾರೆ, ಒಳ್ಳೆ ಭಗವದ್ಭಕ್ತನಾದಂತಹ ಮಗು ಹುಟ್ಲಿ, ನನಗೆ ಮಗ ಹುಟ್ಲಿ ಅಂತ ಹೇಳಿ. ಆದರೆ ಈಕೆ ಸುಕೃತ ಆ ಭಗವದ್ಭಕ್ತನಾದಂತಹ ಶಂಕುಕರ್ಣ ದೇವತೆ ಇವಳ ದೇಹಕ್ಕೆ ಬಂದ ಮೇಲೆ ವಾಯು ಆವೇಶಯುಕ್ತನಾದಂತಹ ವಾಯುದೇವರ ಆವೇಶ ಇರ್ತಕ್ಕಂಥ ಮಗು ಇವಳ ಉದರಕ್ಕೆ ಬಂದ ಮೇಲೆ ಇವಳಿಗೆ ಸೇವೆ ಮಾಡ್ತಕ್ಕಂಥ ಭಾಗ್ಯ ಇವಳಿಗೆ ಸಿಗತ್ತೆ. ಇನ್ನು ಇಂಥ ದೇವತೆಗೆ ಜನ್ಮ ಕೊಡಬೇಕು ಅಂದರೆ ಆ ತಾಯಿ ಕೂಡ ಆಚಾರ ವಿಚಾರಗಳಾಗಿ ಅವಳ ನುಡಿಗಳೆಲ್ಲ ಉತ್ಕೃಷ್ಟವಾಗಿ ಇರಲೇಬೇಕು, ಸಹಜ ಇದು. ಅಂತಹ ಸಾತ್ವಿಕ ಆಚರಣೆ, ವಿನಯ, ಭಕ್ತಿ, ಗಾಂಭೀರ್ಯಾದಿಗಳು, ಸದ್ಗುಣಗಳು ಅವಳಲ್ಲಿ ತುಂಬಿ ತುಳುಕಾಡ್ತಿತ್ತು. ಇದರಿಂದ ಋಷಿಪತ್ನಿಯರು ಕೂಡ ಮೂಕ ವಿಸ್ಮಿತರಾದ ಆಗ್ತಿದ್ರು ಅವಳ ಸೇವೆಯನ್ನು ಕಂಡು. ಇತ್ತ ನಾರದರು ಭಗವಂತನ ಮಹಾಮಹಿಮೆ, ಲೀಲಾವಿಲಾಸಗಳನ್ನು, ಶ್ರೀ ಹರಿತತ್ವಗಳನ್ನು, ಭಗವಂತ ಹೇಗೆ ಅವನು ಸರ್ವೋತ್ತಮ ಅಂತ ಹೇಳಿ ಪ್ರತಿಯೊಂದನ್ನು ಶ್ರವಣ ಮಾಡಿಸ್ತಾ ಇದ್ರು ಆಕೆಗೆ. ಆ ನಾರದರ ಆಶ್ರಮದಲ್ಲಿ ಅವಳು ಸದಾಚಾರ ಸದ್ಭಾವನ ಭರಿತಳಾಗಿ ಕಾಲವನ್ನು ಕಳೀತಿದ್ಲು. ಇದರಿಂದ ಆ ಮಗು ಮೊದಲೇ ಜ್ಞಾನಿಯಾದಂತಹ ಮಗು ನಾರದರ ವಚನದಿಂದ ಅದು ಇನ್ನೂ ಪೂರ್ಣ ಜ್ಞಾನಿಯಾಗಿ ಹೊಟ್ಟೆಯಲ್ಲಿ ಬೆಳೀತಾ ಇರ್ತಿತ್ತು. ಅಂದರೆ ಅವಳು ಹಿರಣ್ಯಕಶಿಪು ತಪಸ್ಸು ಮುಗಿಸ್ಕೊಂಡು ಬರೋ ತನಕ ಅವಳು ಆ ಶಿಶುವನ್ನು ಗರ್ಭದಲ್ಲೇ ಇಟ್ಕೊಂಡಿದ್ಲು ಅನ್ನೋ ಒಂದು ಭಾವ ಕೂಡ ಇದೆ. ಹಿರಣ್ಯಕಶಿಪು ಬಂದಮೇಲೆ ಅವಳು ತನ್ನ ಮಗುವಿಗೆ ಜನನವನ್ನು ಕೊಡ್ತಾಳೆ. ಇತ್ತ ಹಿರಣ್ಯಕಶಿಪು ತಪಸ್ಸನ್ನು, ಘೋರವಾದ ತಪಸ್ಸನ್ನು ಮಾಡ್ತಿದ್ದಾನೆ. ಅವನ ತಪಸ್ಸಿನ ವೈಖರಿ ಅಂತೂ ಹೇಳತೀರದು. ಅಷ್ಟು ಘೋರವಾಗಿ ಅವನು ತಪಸ್ಸನ್ನು ಮಾಡಿ ಬ್ರಹ್ಮದೇವರನ್ನು ಒಲಿಸಿಕೊಂಡು ಅವನು ವರಗಳನ್ನು ಪಡ್ಕೊಂಡು ಬರ್ತಾನೆ. ಇತ್ತ ನಾರದರ ಆಶ್ರಮದಲ್ಲಿ ಒಂದು ಏಕಾದಶಿ ಬೆಳಗಿನಿಂದ ಭಗವದ್ ಧ್ಯಾನ ಪೂಜಾದಿಗಳಲ್ಲಿ ನಿರತಳಾದಂತಹ ಕಯಾದು ದೇವಿ ಬಹು ಶ್ರಾಂತಳಾಗಿದ್ದಾಳೆ. ಅಂದರೆ ಅವಳು ತುಂಬ ವಿಶ್ರಾಂತಿ ಅವಶ್ಯಕತೆ ಬೇಕಾಗಿರುತ್ತೆ ಅವಳಿಗೆ. ರಾತ್ರಿ ಆಗಿರುತ್ತೆ, ಏಕಾದಶಿ ಪ್ರಯುಕ್ತ ಜಾಗರಣೆ ಸೇವೆ ಕೂಡ ಪ್ರಾರಂಭ ಆಗಿತ್ತು. ನಾರದರು ಕೃಷ್ಣಾಜಿನದ ಮೇಲೆ ಕುಳಿತಿದ್ದಾರೆ. ಆಗ ಕಯಾದು ಹೇಳ್ತಾಳೆ, ಸ್ವಾಮಿ, ನೀವು ದಯಮಾಡಿ ನನಗೆ ಭಗವಂತನ ಮಹಿಮಾದಿಗಳನ್ನು ತಿಳಿಸಿ ಅನುಗ್ರಹ ಮಾಡಿ ಅಂತ ಕೇಳ್ತಾಳೆ. ಆಗ ನಾರದರು ಹೇಳ್ತಾರೆ, ಸಾಕ್ಷಾತ್ ಶ್ರೀಹರಿಯು ಲೋಕಮಾತೆಯಾದ ಲಕ್ಷ್ಮೀದೇವಿಗೆ ಹೇಳಿದ ಮಹಿಮೆಯನ್ನು ನಾನು ಹೇಳ್ತೀನಿ. ಸಚ್ಚಿದಾನಂದ ವಿಗ್ರಹನಾದಂತಹ ಭಗವಂತನನ್ನು ಭಕ್ತಿಯಿಂದ ಆರಾಧನೆ ಮಾಡು. ಅದರಿಂದ ತುಷ್ಟನಾದ ನಾರಾಯಣ ಮೋಕ್ಷವನ್ನೇ ನಿನಗೆ ದಯಪಾಲಿಸ್ತಾನೆ. ಭಗವಂತ ಅವನ ಭಕ್ತರನ್ನು ಮತ್ತು ಯಾವ ಶತ್ರುಗಳು, ದುಷ್ಟಗ್ರಹಗಳು, ರಾಕ್ಷಸರು ಹಿಂಸೆ ಮಾಡದೇ ಇರೋ ರೀತಿ ರಕ್ಷಣೆ ಮಾಡ್ತಾನೆ. ಭಗವಂತನ ಭಕ್ತಿ ದೃಢವಾದಂತೆಲ್ಲ ಅವನು ಭಕ್ತ ಜನರಿಗೆ ಸಮಸ್ತ ಶ್ರೇಯಸ್ಸುಗಳನ್ನು ಕೊಡ್ತಾನೆ. ಅಂದರೆ ನಾವು ಸಂಶಯ ಮಾಡಬಾರ್ದು, ಭಗವಂತನಲ್ಲಿ ಯಾವತ್ತೂ ಸಂಶಯವನ್ನು ಮಾಡದೆ ಭಕ್ತಿಯನ್ನು, ದೃಢ ಭಕ್ತಿಯನ್ನು ಮಾಡಬೇಕು ಅಂತ ಹೇಳಿ ನಾರದರು ಹೇಳುತ್ತಾರೆ. ನಮ್ಮ ಕರಗಳು, ಕರಚರಣ ಮುಂತಾದ ಅವಯವಗಳು, ಕಣ್ಣು, ಕಿವಿ, ನಾಲಿಗೆ, ಮನಸ್ಸು, ಶರೀರ, ರಾಜ್ಯ ಮುಂತಾದ ಸಂಪತ್ತುಗಳೆಲ್ಲವನ್ನ ಶ್ರೀಮನ್ನಾರಾಯಣನ ಪೂಜೆಗೆ ಅರ್ಪಿಸಿ ನವವಿಧ ಭಕ್ತಿಯಿಂದ ಭಗವಂತನನ್ನು ಸೇವಿಸಬೇಕು. ಈ ಶರೀರ ನಶ್ವರವಾದದ್ದು, ಅದು ಯಾವಾಗ ನಾಶ ಆಗತ್ತೆ ಅಂತ ಹೇಳೋಕ್ಕೆ ಸಾಧ್ಯವಿಲ್ಲ. ತಾಯಿಯ ಉದರದಿಂದ ಹೊರಬರುವಾಗಲೇ ಮೃತ್ಯುವು ಜೀವನ ಬೆನ್ನನ್ನು ಹತ್ತಿರುತ್ತೆ. ಆದ್ದರಿಂದ ಅಹಂಕಾರ, ಮಹಮಮಕಾರಗಳನ್ನು ಬಿಟ್ಟು ವ್ಯರ್ಥವಾಗಿ ಕಾಲ ಕಳೆಯದೆ ಶ್ರೀಹರಿಯನ್ನು ಭಕ್ತಿಯಿಂದ ಪೂಜಿಸಬೇಕು. ದೇವತೆಗಳು, ಅಸುರರು ಎಂದು ಸೃಷ್ಟಿಯ ಎರಡು ಪ್ರಕಾರಗಳು. ಈ ಸೃಷ್ಟಿಯಲ್ಲಿ ಎರಡು ಪ್ರಕಾರ. ಅದರಲ್ಲಿ ಹರಿಭಕ್ತರು ದೇವ ಸ್ವಭಾವದವರು. ನೀನು ಹರಿಭಕ್ತಳಾಗಿದ್ದೀಯಾ. ಹರಿಭಕ್ತಿಯುತ ದೇವಸಧೀನ ಅಸುರ ಮತಃ ತಸ್ಮಾತ್ ದೇವಿ ಶೃಣುಷ್ವಂ ತ್ವಂ ಹರಿಭಕ್ತಿ ಪರಾಯಣ. ಶ್ರೀ ಹರಿಭಕ್ತಳಾದ ನೀನು ಸರ್ವೇಶ್ವರನಾದಂತಹ ಶ್ರೀಹರಿಯನ್ನು ಡಂಬಾಚಾರಗಳಿಲ್ಲದೆ ಶ್ರದ್ಧೆ ಭಕ್ತಿಗಳಿಂದ ಪೂಜೆ ಮಾಡು ಅಂತ ಕಯಾದು ರಾಣಿಗೆ ಶ್ರೀ ಹರಿಯ ಅಚಿಂತ್ಯ ಅದ್ಭುತ ಶಕ್ತಿಯನ್ನು, ಮಹಾಮಹಿಮೆಯನ್ನು, ಭಕ್ತವತ್ಸಲ್ಯಾದಿಗಳನ್ನು, ಪುಣ್ಯಪ್ರದವಾದ ಪರಮಾತ್ಮನ ಅವತಾರ ಲೀಲೆಗಳನ್ನು, ಸತತ ರಹಸ್ಯಗಳನ್ನು ಶ್ರವಣ ಮಾಡಿಸ್ತಿದ್ದಾರೆ. ಪಾಪ ಆಕೆ ತುಂಬ ಶ್ರಾಂತಳಾಗಿದ್ದಾಳೆ, ಅವಳು ವಿಶ್ರಾಂತಿ ಬೇಕಿರುತ್ತೆ. ಅವಳು ತನಗೆ ಅರಿವಿಲ್ಲದಂತೆ ಅವಳು ನಿದ್ದೆಯನ್ನು ಮಾಡಿಬಿಡ್ತಾಳೆ. ಇದ್ಯಾವುದೂ ಅವಳು ಕಿವಿಗೆ ಬೀಳ್ತಿರಲ್ಲ. ಸ್ವಲ್ಪ ಹೊತ್ತಾದ ನಂತರ ಅವಳು ನಿದ್ರೆ ಪರವಶಳಾಗಿದ್ದಾಳೆ. ಆದರೆ ನಾರದರಿಗೆ ಭಗವಂತನ ನಾಮಸ್ಮರಣೆ ಅಂದರೆ ಎಲ್ಲರಿಗೂ ಒಂದು ರೀತಿ ಮೈ ಮರೆತು ಉತ್ಸಾಹ ಬರುತ್ತೆ. ಅವರು ಕೂಡ ಆ ದಿನ ಮೈ ಮರೆತು ಭಗವಂತನ ಚರಿತ್ರೆಯನ್ನು ಹೇಳ್ತಾನೆ ಇದ್ದಾರೆ. ಕಣ್ಣು ಮುಚ್ಚಿ ಭಗವಂತನನ್ನು ಸ್ಮರಣೆ ಮಾಡ್ತಾ ಅವರು ಪೂರ್ಣವಾಗಿ ಹೇಳ್ತಾ ಹೋಗ್ತಿದ್ದಾರೆ.
ಮುನಿಪುಂಗವರು ಸಕಲ ವೇದಾದಿಶಾಸ್ತ್ರಗಳಿಂದ ಪರಮ ಮುಖ್ಯ ವೃತ್ತಿಯಿಂದ ಪ್ರತಿಪಾದ್ಯನಾದಂತಹ ಶ್ರೀ ರಮಾರಮಣನ ಸತತ ರಹಸ್ಯಗಳನ್ನು, ಭಗವದುಪಾಸನ ಕ್ರಮಗಳನ್ನು, ಭಕ್ತಿಯ ವೈವಿಧ್ಯ ವಿಶಿಷ್ಟಾದಿಗಳನ್ನು ಉಪದೇಶ ಮಾಡ್ತಾ ಇದ್ದಾರೆ. ಆಗ ಪ್ರಶಾಂತವಾಗಿದ್ದ ಆ ಪರಿಸರದಲ್ಲಿ ಹೂಂ ಹೂಂ ಹೂ ಅಂತ ಧ್ವನಿ ಕೇಳ್ತಾ ಬರ್ತಾ ಇದೆ. ವಿಸ್ಮಯದಿಂದ ನಾರದರು ಕಯಾದುವನ್ನು ನೋಡ್ತಿದ್ದಾರೆ. ಪಾಪ ಅವಳು ನಿದ್ರಾಸಕ್ತಳಾಗಿದ್ದಾಳೆ. ಸುತ್ತಲೂ ನೋಡ್ತಿದ್ದಾರೆ, ಯಾರೂ ಇಲ್ಲ. ಇದೇನು ಆಶ್ಚರ್ಯ, ಇದು ಯಾವ ಧ್ವನಿ, ಇದು ಎಲ್ಲಿಂದ ಧ್ವನಿ ಬರ್ತಾ ಇದೆ ಅಂತ ಪರೀಕ್ಷೆ ಮಾಡ್ತಾರೆ. ಆವಾಗ ಪರಮಾಶ್ಚರ್ಯ, ಆಕೆ ಆ ರಾಣಿಯ ಉದರದಿಂದ ಧ್ವನಿ ಕೇಳಿಸ್ತಾ ಇದೆ. ಆಗ ನಾರದರಿಗಾದ ಆನಂದ ಆಶ್ಚರ್ಯಗಳು ಅವರ್ಣನೀಯ. ಪರಮಾನಂದದಿಂದ, ವಿಚಿತ್ರ ಆನಂದದಿಂದ ನಾರದರ ಮೈ ಪುಳಕಿಸುತ್ತೆ, ಕಂಠ ತುಂಬಿ ಬರುತ್ತೆ. ಆಹಾ ಶ್ರೀಹರಿ ದೇವದೇವ, ನಿನ್ನ ಲೀಲೆಯನ್ನು ಬಲ್ಲೋರು ಯಾರು ಪ್ರಭು? ಈಗಿನಿಂದಲೇ ನಿನ್ನ ಈ ಭಕ್ತಾಗ್ರಣಿಯನ್ನು ಜಾಗೃತಗೊಳಿಸ್ತಾ ಇದೆಯಾ? ಈ ಬಡ ಜೋಗಿಯೇ ನಿನ್ನ ಅಂತರಂಗ ಭಕುತನ ಗುರುವಾಗಬೇಕೆಂದು ಸಂಕಲ್ಪಿಸಿರುವೆಯಾ? ಮಾಧವ, ನಾನೇ ಧನ್ಯ, ಜಗನ್ನಾಟಕ ಸೂತ್ರಧಾರಿ, ನೀನು ಆಡಿಸಿದಂತೆ ನಾನು ಆಡ್ತಾ ಇದ್ದೇನೆ ಸ್ವಾಮಿ. ನಿನ್ನ ಪ್ರೇರಣೆಯಂತೆ ಈ ದೈತ್ಯರಾಜನನ್ನು ಅವಧೃತ ವರವನ್ನು ತಪಸ್ಸಿನಿಂದ ಪಡೆಯುವಂತೆ ಪ್ರಚೋದನೆ ಮಾಡಿದೆ ನೀನು. ಮುಂದೆ ಮತ್ತೆ ನಿನ್ನ ಪ್ರೇರಣೆಯಂತೆ ನಿನ್ನ ಸಂಕಲ್ಪದಂತೆಯೇ ದೇವೇಂದ್ರನಿಂದ ಕಯಾದು ದೇವಿಯನ್ನು ಅವಳ ಗರ್ಭಸ್ಥ ಶಿಶುವನ್ನು ರಕ್ಷಣೆ ಮಾಡಿ ನನ್ನಿಂದ ರಕ್ಷಣೆ ಮಾಡಿಸಿದೆ. ಈಗ ಪ್ರಬಲನಾದ ದೈತ್ಯರಾಜನನ್ನೇ ಎದುರಿಸಿ ನಿನ್ನ ಅದ್ಭುತ ಮಹಿಮೆ, ಸರ್ವೋತ್ತಮತ್ವ, ಸರ್ವತ್ರ ವ್ಯಾಪ್ತಿತ್ಯಾದಿ ಅಚಿಂತ್ಯದ್ಭುತ ಶಕ್ತಿಗಳನ್ನು ಜಗತ್ತಿಗೆ ತೋರಿಸಿಕೊಡ್ತಕ್ಕಂಥ ಈ ಉದರಸ್ಥ ಭಕ್ತರಾಜನನ್ನು ತಯಾರಿಸುವ ಗುರುತರ ಹೊಣೆಯನ್ನು ಕೂಡ ನೀನು ನನ್ನ ಮೇಲೆ ಹಾಕಿದ್ಯಾ. ಆಗಲಿ ದೇವ, ನಿನ್ನಿಚ್ಛೆಯಂತೆ ಬ್ರಹ್ಮದೇವರ ವರದಿಂದ ಮತ್ತನಾಗಿ ಹಿರಣ್ಯಕಶಿಪುನು ಹಿಂದಿರುಗ್ತಾನೆ. ಅಷ್ಟರಲ್ಲಿ ಅವನ ಗರ್ವವನ್ನು ಮುರಿದು ನಿನ್ನ ಭಕ್ತನಾಗಿ ಲೋಕ ಕಲ್ಯಾಣ ಮಾಡಲು ಶಕ್ತನಾಗುವಂತೆ ಗರ್ಭಸ್ಥನಾಗಿರುವ ಈ ಮಹಾನುಭಾವನನ್ನು ಪೂರ್ಣವಾಗಿ ನಾನು ತಯಾರಿ ಮಾಡ್ತೇನೆ, ಸಿದ್ಧಪಡಿಸ್ತೇನೆ. ನಿನ್ನನ್ನು ದ್ವೇಷಿಸುವ ಕೂಳ ದೈತ್ಯ ಪುತ್ರನಾಗಿಯೇ ಈ ಭಕ್ತರಾಜನ ಜನನ. ಮಗನೇ ತಂದೆಗೆ ವಿರೋಧಿ, ಪ್ರತಿಸ್ಪರ್ಧಿ, ಅಘಟಿತ ಘಟನಾಪಟುವಾದ ನೀನು ಸತ್ಯಸಂಕಲ್ಪ. ದೇವ, ನಿನಗೆ ಅನಂತ ವಂದನೆಗಳು ಅಂತ ಹೇಳಿ ನಾರದರು ಧ್ಯಾನಾಸಕ್ತರಾಗ್ತಾರೆ. ಅಂದಿನಿಂದ ಪ್ರತಿನಿತ್ಯವೂ ನಾರದ ಮಹರ್ಷಿಗಳು ಕಯಾದುವಿಗೆ ಉಪದೇಶ ಮಾಡುವ ನೆಪದಿಂದ ಸಕಲ ವೇದಶಾಸ್ತ್ರ ಸಾರ ಭಾಗವತ ಧರ್ಮ ಭಗವದ್ಭಕ್ತಿ ಶ್ರೀಹರಿಯ ಮಹಾಮಹಿಮಾತಿಶಯಗಳನ್ನು ದೈತ್ಯರಾಣಿಗೂ ಅವಳ ಗರ್ಭಸ್ಥ ಶಿಶುವಿಗೂ ಉಪದೇಶವನ್ನು ಮಾಡ್ತಾ ಬರ್ತಾರೆ. ಹೀಗೆ ಒಂದು ದಿನ ಉಪದೇಶ ಮಾಡ್ತಿರೋವಾಗ ಆಕೆ ಕೇಳ್ತಾಳೆ ಕಯಾದು, ಸ್ವಾಮಿ ನನಗೊಂದು ವರವನ್ನು ಕರುಣಿಸಿ ಅಂತ. ನಾರದರು ಸುಪ್ರಸನ್ನರಾಗಿ, ಕುಮಾರಿ ಕೇಳಮ್ಮ, ನಿನಗೇನು ವರ ಬೇಕು ಅಂತ ಕೇಳ್ತಾರೆ. ಆಗ ಅವಳು, ಮುನಿವರ್ಯ, ನನ್ನ ಪತಿ ಅವರೇ ಬಂದು ನನ್ನನ್ನು ನನ್ನ ರಾಜಧಾನಿಗೆ ಕರೆದುಕೊಂಡು ಹೋಗುವ ತನಕ ನನಗೆ ಪ್ರಸವ ಆಗಬಾರ್ದು. ನಾನು ತಮ್ಮಲ್ಲಿ ಇಚ್ಛಾಪ್ರಸವ ವರವನ್ನು ಕೇಳ್ತಾ ಇದ್ದೇನೆ. ನನ್ನ ಉದರಸ್ಥ ಶಿಶುವಿಗೆ ಕ್ಷೇಮವನ್ನು ನಾನು ನಿಮ್ಮನ್ನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ ಅಂತ ಹೇಳಿ ಪ್ರಾರ್ಥಿಸ್ತಾಳೆ. ನಾರದರು ಹರ್ಷದಿಂದ, ತಾಯಿ, ಪತಿವ್ರತೆಯಾದಂತಹ ಸ್ತ್ರೀಗೆ ಭೂಷಣವಾದ ವರವನ್ನೇ ನೀನು ಕೇಳಿದ್ಯಾ, ಆಗಲಿ, ನೀನು ಅಪೇಕ್ಷಿಸಿದಂತೆಯೇ ನೀನು ಯಾವಾಗ ಪ್ರಸವ ಆಗಬೇಕು ಅಂತ ನೀನು ಅಂದ್ಕೊಳ್ತೀಯೋ ಆವಾಗಲೇ ನೀನು ಪ್ರಸವವನ್ನು ಮಾಡ್ತೀಯ. ನಿನ್ನ ಗರ್ಭದಲ್ಲಿರ್ತಕ್ಕಂಥ ಮಗುವಿಗೆ ಸರ್ವದಾ ಸನ್ಮಂಗಳ ಕ್ಷೇಮ ಉಂಟಾಗತ್ತೆ. ಇದು ನನ್ನ ಪ್ರಭುವಾದ ಶ್ರೀಹರಿ ಪರಮಾತ್ಮನ ಕಾರುಣ್ಯದಿಂದ ಸತತವಾಗಿ ನೆರವೇರುತ್ತೆ, ಚಿಂತೆ ಮಾಡಬೇಡ ಅಂತ ಹೇಳಿ ಕಯಾದುವಿಗೆ ಆ ವರವನ್ನು ಪ್ರದಾನ ಮಾಡ್ತಾರೆ. ಮಂದರ ಪರ್ವತದಲ್ಲಿ ತಪೋನಿರತನಾದ ಹಿರಣ್ಯಕಶಿಪುವಿಗೆ ವರದಾನ ಮಾಡಲಿಕ್ಕೆ ಬ್ರಹ್ಮದೇವರು ಬರ್ತಾರೆ. ಬಿದಿರು ಹುಲ್ಲುಗಳಿಂದ ಮುಚ್ಚಿ ಹೋದ ದೇಹ ಸುತ್ತಲೂ ಬೆಳೆದು ಇರುವೆ ಹುಳುಗಳಿಂದ ಮುತ್ತಲ್ಪಟ್ಟಿರುತ್ತೆ. ಅಸ್ಥಿ ಚರ್ಮ ಮಾತ್ರ ಉಳಿದಿರ್ತಕ್ಕಂಥ ಅದು ದೇಹ. ಈ ಜೀರ್ಣದೇಹವನ್ನು ಕಂಡು, ವತ್ಸ ಹೇಳು, ನಿನ್ನ ಘೋರವಾದ ತಪಸ್ಸು ಸಾಕು ಮಾಡು, ನಿನಗೆ ಒಲ್ದು ನಾನು ಬಂದಿದ್ದೀನಿ, ನಿನಗೆ ಇಷ್ಟವಾದ ವರವನ್ನು ಪ್ರಾರ್ಥನೆ ಮಾಡು ದೈತ್ಯರಾಜ, ನಿನ್ನ ಶ್ರೇಷ್ಠ ತಪಸ್ಸಿನಿಂದ ನಾನು ಪ್ರಸನ್ನನಾಗಿದ್ದೇನೆ ಅಂತ ತಮ್ಮ ಕಮಂಡಲದಿಂದ ಹಿರಣ್ಯಕಶಿಪುವಿನ ಜೀರ್ಣ ಶರೀರದ ಮೇಲೆ ಪ್ರೋಕ್ಷಣೆ ಮಾಡ್ತಾರೆ. ಆ ಕೂಡಲೇ ಕಟ್ಟಿಗೆಯಿಂದ ಹೊರಹೊಮ್ಮುವ ಅಗ್ನಿಯಂತೆ ತೇಜಪುಂಜವಾದಂತಹ ವಜ್ರಕ್ಕೆ ಸದೃಢವಾದಂತಹ ಸರ್ವಾಂಗ ಸುಂದರವಾದಂತಹ ತಾರುಣ್ಯಪೂರ್ಣ ದೇಹದಿಂದ ಕಂಗೊಳಿಸುತ್ತಾ ಹಿರಣ್ಯಕಶಿಪು ಹುತ್ತದಿಂದ ಆಚೆ ಬರ್ತಾನೆ. ಸರ್ವಲೋಕ ಪಿತಾಮಹನು ತನ್ನಿಷ್ಟದೇವನೂ ಆದ ಬ್ರಹ್ಮದೇವನು ಅಂಬರದಲ್ಲಿ ಅಂದದ ಅಂಚೆಯನ್ನೇರಿ, ಅಂದರೆ ಹಂಸವನ್ನೇರಿ ನಗುಮೊಗದಿಂದ ಸುಪ್ರಸನ್ನನಾಗಿ ತನಗೆ ದರ್ಶನವನ್ನು ಕರುಣಿಸಿದ್ದನ್ನು ಕಂಡು ಹರ್ಷ ಪುಲಕಿತ ಗಾತ್ರನಾಗಿ ಬ್ರಹ್ಮದೇವರಿಗೆ ಸಾಷ್ಟಾಂಗ ನಮನವನ್ನು ಕರಜೋಡಿಸಿ ಆನಂದ ಬಾಷ್ಪಯುಕ್ತನಾಗಿ ವಿನಯಪೂರ್ವಕವಾಗಿ ಸ್ತೋತ್ರವನ್ನು ಮಾಡ್ತಾನೆ. ಏನು ವರ ಬೇಕು ಅಂತ ಕೇಳು ಅಂದಾಗ, ದೇವ, ನೀನು ನನ್ನ ತಪಸ್ಸಿಗೆ ಮೆಚ್ಚಿ ವರವನ್ನು ಕೊಡೋದೇ ಆದರೆ ನನಗಿಂತ ವರವನ್ನು ದಯಪಾಲಿಸು. ನೀನು ಸೃಷ್ಟಿಸಿದ ಯಾವ ಪ್ರಾಣಿಯಿಂದಲೂ ನನಗೆ ಮರಣ ಬರಬಾರದು. ಒಳಗೆ ಹೊರಗೆ, ಹಗಲು ರಾತ್ರಿ, ದೇಹಾವಯವ ಭಿನ್ನವಾದ ಖಡ್ಗಾದಿ ಆಯುಧಗಳಿಂದ, ಭೂಮಿಯಲ್ಲಿ ಅಂತರಿಕ್ಷದಲ್ಲಿ, ಮನುಷ್ಯರಿಂದ ಮೃಗಗಳಿಂದ, ಜೀವಂತ ಇಲ್ಲವೇ ಮೃತ ಪ್ರಾಣಿಗಳಿಂದ, ಸುರ ಅಸುರ ಮಹೋರಗ ನಾಗ ಅಂದರೆ ನಾಗ, ಇವು ಯಾವುದರಿಂದಲೂ ನನಗೆ ಮರಣವಾಗಬಾರದು. ಯುದ್ಧದಲ್ಲಿ ಯಾರೂ ನನ್ನನ್ನು ಪ್ರತಿಸ್ಪರ್ಧಿಸಬಾರದು. ದೇಹವುಳ್ಳವರಲ್ಲಿ ಏಕಾಧಿಪತ್ಯವೂ ನನಗಿರಬೇಕು. ಸರ್ವಲೋಕಪಾಲಕರ ಮಹಿಮೆಯೂ ನನಗೆ ದೊರಕಬೇಕು. ಸ್ವಾಮಿ, ನಿನ್ನ ಮಹಿಮೆಯು ಹೇಗೆ ನಾಶ ಆಗೋದಿಲ್ವೋ ಹಾಗೆ ನನ್ನ ಯಾವ ಕಾರಣದಿಂದಲೂ ಕೂಡ ನನ್ನ ಮಹಿಮೆಯು ನಾಶ ಆಗಬಾರ್ದು. ಈ ರೀತಿ ವರವನ್ನು ಕೊಡು ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡ್ತಾನೆ. ಅವನು ಈ ರೀತಿ ಪ್ರಾರ್ಥನೆ ಮಾಡ್ತಿದ್ದಾನೆ ಅಂದರೆ ಬ್ರಹ್ಮಪದವೂ ಕೂಡ ತನಗೆ ಬೇಕು ಅನ್ನೋದೊಂದು ಇಲ್ಲಿ ಸೂಚನೆ ಕಾಣಿಸುತ್ತೆ.
ಪುರುಷರಿಗೆ ಅತ್ಯಂತ ದುರ್ಲಭವಾದಂತಹ ಈ ರೀತಿ ವರವನ್ನು ಬೇಡಿದ್ರೂ ಕೂಡ ಭಗವಂತನ ಸಂಕಲ್ಪದಂತೆ ಬ್ರಹ್ಮದೇವರು ಶ್ರೀಹರಿಯ ಪ್ರೇರಣೆಯಂತೆ ಆ ಮಹತ್ತರವಾದ ವರವನ್ನು ಅನುಗ್ರಹಿಸಿ ಸತ್ಯಲೋಕಕ್ಕೆ ಹೊರಡ್ತಾರೆ. ಇತ್ತ ಅಸಾಧಾರಣ ವರವನ್ನು ಪಡ್ಕೊಂಡು ಪರಮಾನಂದ ಭರಿತನಾಗಿ ರಾಜಧಾನಿಗೆ ಬರ್ತಾನೆ. ಅಲ್ಲಿ ದೈತ್ಯರಿಂದ ಈ ವಿಷಯವನ್ನು ತಿಳಿಸ್ಕೊಳ್ತಾನೆ. ನಾರದರ ಮಹರ್ಷಿಗಳಲ್ಲಿ, ನಾರದರ ಆಶ್ರಮದಲ್ಲಿ ಕಯಾದು ಇರೋದನ್ನು ಗಮನಿಸ್ಕೊಳ್ತಾನೆ ಮತ್ತು ಅಲ್ಲಿಗೆ ಬರ್ತಾನೆ. ನಾರದರ ಆಶ್ರಮಕ್ಕೆ ಬಂದು ವಿನಯದಿಂದ ನಾರದರಿಗೆ ನಮಸ್ಕರಿಸಿ, ನಿಮ್ಮ ಉಪಕಾರ ನನ್ನ ಮೇಲೆ ಬಹಳವಾಯಿತು, ನನ್ನ ಹಿತಕ್ಕಾಗಿ ನೀವು ತಪಸ್ಸಿನಿಂದ ಪಿತಾಮಹನನ್ನು ಸಂತೋಷಪಡಿಸಿ ಅವಧೃತ್ಯ ವರವನ್ನು ಪಡೆಯುವಂತೆ ಸಲಹೆ ನೀಡಿದ್ರಿ. ನಿಮ್ಮ ಉಪದೇಶದಂತೆ ನಾನು ಬ್ರಹ್ಮದೇವರನ್ನು ತಪಸ್ಸಿನಿಂದ ಮೆಚ್ಚಿಸಿ ಅಸಾಧಾರಣ ವರವನ್ನು ಕೂಡ ಪಡೆದಿದ್ದೇನೆ. ಈಗ ನಾನು ತಪಸ್ಸಿಗೆ ತೆರಳಿದಾಗ ನನ್ನ ಪತ್ನಿಯನ್ನು ನೀವು ಇಂದ್ರನಿಂದ ರಕ್ಷಣೆ ಮಾಡಿದ್ದೀರಾ. ಮುಖ್ಯವಾಗಿ ಭಾವಿ ದೈತ್ಯ ಸಾಮ್ರಾಜ್ಯಾಧಿಪತಿಯಾಗಲಿರ್ತಕ್ಕಂಥ ಈ ಗರ್ಭಸ್ಥ ಶಿಶುವನ್ನು ಕೂಡ ಸಂರಕ್ಷಣೆ ಮಾಡಿ ನಮ್ಮ ದೈತ್ಯ ವಂಶಕ್ಕೆ ಮಹೋಪಕಾರವನ್ನು ನೀವು ಮಾಡಿದ್ದೀರಾ. ಮಾತ್ರವಲ್ಲ, ದೈತ್ಯ ಸಾಮ್ರಾಜ್ಞಿಗೆ ಯಾವುದೇ ಆಪತ್ತು ಬರದಂತೆ ನಿಮ್ಮ ಆಶ್ರಮದಲ್ಲಿ ಆಶ್ರಯ ನೀಡಿ ಸಂರಕ್ಷಣೆಯನ್ನು ಮಾಡಿದ್ದೀರಾ. ಸ್ವಾಮಿ, ನಿಮ್ಮ ಉಪಕಾರವನ್ನು ನಾನೆಂದಿಗೂ ಮರೆಯಲಾರೆ. ತಾವು ಅಪ್ಪಣೆ ಕೊಟ್ಟರೆ ನನ್ನ ಸಾಮ್ರಾಜ್ಞಿಯನ್ನು ನನ್ನ ರಾಜಧಾನಿಗೆ ಕರೆದುಕೊಂಡು ಹೋಗ್ತೇನೆ ಅಂತ ಹೇಳಿ ಕೇಳ್ತಾರೆ. ಹಿರಣ್ಯಕಶಿಪು ನಾರದರಿಗೆ ಹೇಳ್ತಾನೆ. ನಾರದ ಮಹರ್ಷಿಗಳು ಸಂತೋಷದಿಂದ ಕಯಾದು ದೇವಿಯನ್ನು ದೈತ್ಯೇಂದ್ರನೊಡನೆ ಕಳಿಸಿಕೊಡ್ತಾರೆ. ಹಿರಣ್ಯಕಶಿಪು ಕಯಾದು ದೇವಿಯರು ದೇವರ್ಷಿಗಳಿಗೆ ನಮಸ್ಕರಿಸಿ ಆಶೀರ್ವಾದವನ್ನು ಪಡೆದು ರಾಜಧಾನಿಗೆ ಹಿಂದಿರುಗ್ತಾರೆ. ಒಂದು ಶುಭ ದಿನ. ವಿಶ್ವಬಂಧುವು ಸರ್ವಭೂತ ಹಿತೇರನು ಜಗನ್ಮಂಗಳಕಾರನೂ ಆದ ವಿಭೂತಿ ಪುರುಷನೊಬ್ಬನು ಅವತರಿಸಿದ ಮಹಾದಿನ. ಸಕಲ ಗ್ರಹಗಳು ಶುಭ ಸ್ಥಾನದಲ್ಲಿದ್ದು ಶುಭ ದೃಷ್ಟಿಯಿಂದ ವೀಕ್ಷಿಸುತ್ತಿರುವ ದಿನ. ಸಕಲ ಗ್ರಹಗಳಿಗೂ ಬಲಪ್ರದನಾದ ಸರಸಿಜಾಕ್ಷನೇ ಸುಪ್ರೀತನಾಗಿ ಸರ್ವದಾ ಸಲಹಲು ಸಿದ್ಧನಾಗಿದ್ದಾನೆ. ಇನ್ನು ಸರ್ವಗ್ರಹಗಳು ಮಂಗಳ ದೃಷ್ಟಿಯಿಂದ ನೋಡೋದು ಏನೂ ಆಶ್ಚರ್ಯ ಇಲ್ಲ. ಆ ಕಯಾದು ದೇವಿ ಆ ದಿನ ಪರಮಮಂಗಳಕರವಾದಂತಹ ಶ್ರೀ ವಾಯುದೇವರ ಆವೇಶಯುಕ್ತವಾದಂತಹ ಶ್ರೀ ಹರಿಪಾದಾಬ್ಜವನ್ನು ಆಶ್ರಯಿಸಿರ್ತಕ್ಕಂಥ ಕರ್ಮಜ ದೇವನೂ ಆದಂತಹ ಒಂದು ಸುಪುತ್ರವನ್ನು ಪ್ರಸವಿಸ್ತಾಳೆ. ಜಗದುದ್ಧಾರಕ ಭಾಗ್ಯರವಿಯ ಅವತಾರ ಆಗತ್ತೆ. ಭಾರತ ದೇಶದ ತಾತ್ವಿಕ ಧಾರ್ಮಿಕ ಇತಿಹಾಸವನ್ನು ಪುನರ್ನಿರ್ಮಾಣ ಮಾಡಲಿರ್ತಕ್ಕಂಥ ಕರ್ಮಜ ದೇವತೆ ಶಂಕುಕರ್ಣ ಬ್ರಹ್ಮದೇವರ ಶಾಪರೂಪ ವರದಿಂದ ಅವತಾರವನ್ನು ಮಾಡ್ತಾನೆ. ಮಹಾಭಾಗವತೋತ್ತಮ, ಭಾಗವತ ಧರ್ಮ ಪ್ರಸಾರಕ, ಸತ್ಯ ಧರ್ಮ ಜ್ಞಾನ ಭಕ್ತಿ ವೈರಾಗ್ಯಗಳ ಸಾಕಾರನಾದ ಮಂಗಳಮೂರ್ತಿಯ ಜನನವಾಗತ್ತೆ. ಶ್ರೀ ಹರಿಭಕ್ತರ ಶ್ರೇಣಿಯಲ್ಲಿ ಅಗ್ರಗಣ್ಯನಾಗಲಿರ್ತಕ್ಕಂಥ ಈ ಮಹನೀಯನು ಉದಯಿಸ್ತಾನೆ. ಅಮರ ದುಂದುಬಿಯು ಮೊಳಗತ್ತೆ. ಪರಮಾನಂದ ತುಂದಿಲರಾದ ದೇವತೆಗಳು ಪುಷ್ಪವೃಷ್ಟಿಯನ್ನು ಮಾಡ್ತಾರೆ, ಗಂಧರ್ವರು ಗಾನವನ್ನು ಮಾಡ್ತಾರೆ, ಅಪ್ಸರಾ ಸ್ತ್ರೀಯರು ನರ್ತನವನ್ನು ಮಾಡ್ತಾರೆ, ಋಷಿಮುನಿಗಳು ಸಜ್ಜನರು ಆನಂದಾಂಬುದಿಯಲ್ಲಿ ಮುಳುಗ್ತಾರೆ, ಸುರರು ಪುಷ್ಪವೃಷ್ಟಿಯನ್ನು ಗೈತಾರೆ. ಹೀಗೆ ಪ್ರಹ್ಲಾದ ರಾಜರ ಜನನ ಆಗತ್ತೆ. ಮುಂದೆ ಅವರ ಬಾಲಲೀಲೆಗಳನ್ನು ನೋಡೋಣ. ಶ್ರೀ ಕೃಷ್ಣಾರ್ಪಣ ಮಸ್ತು. ಶ್ರೀ ಮಧ್ವೇಶಾರ್ಪಣ ಮಸ್ತು.